ದಂಡಾಧಿಕಾರಿಗಳು ಮತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ತಹಸೀಲ್ದಾರರು ಆಗಿರುವಂತಹ ಗೀತಾ ಮೇಡಮ್ ಅವರೇ, ಹಾಗೂ ಡಿವಿಜಿ ಅವರನ್ನೇ ಅವರ ನಮ್ಮ ಕಣ್ಣೆದುರಿಗೆ ಇದಾರೇನೋ ಅಂತ ಭಾಸವಾಗುತ್ತಿರುವ ಡಿವಿಜಿ ಅವರ ಮೊಮ್ಮಗ ಆಗಿರುವಂತಹ ನಟರಾಜ್ ಸರ್ ಅವರೇ ಮತ್ತು ಅವರ ಧರ್ಮಪತ್ನಿಯಾಗಿರುವಂತಹ ಜ್ಯೋತಿ ಮೇಡಮ್ ಅವರೇ, ಈ ಕಟ್ಟಡ ಬಹಳ ಅಚ್ಚುಕಟ್ಟಾಗಿ ಮೂಡಿ ಬರೋದಕ್ಕೆ ಬಹಳ ಚೆನ್ನಾಗಿ ನಮಗೆಲ್ಲ ಸೂರು ನೀಡಿರುವಂತಹ, ಇಲ್ಲ ಅಂದ್ರೆ ಡಿವಿಜಿ ನೆನೆಸ್ಕೊಳ್ಳೋಕೆ ಆಗ್ತಾನೆ ಇರ್ಲಿಲ್ಲ. ಡಿವಿಜಿ ಅವ್ರು ನೆನೀತಾ ಇದೀವಿ ಅಂದ್ರೆ ಈ ಬಿಲ್ಡಿಂಗು ಸ್ಮಾರಕ ಒಂದು ಆಗಿದೆ. ಆ ಸ್ಮಾರಕವನ್ನು ಕಟ್ಟಿಸ್ಕೊಂಡ ಒಸ್ಯಾಟ್ ಕಂಪನಿಯ MD, ನೂತನ MD ಆಗಿರುವಂತಹ ರಮಾ ವಿವೇಕ್ ಮೇಡಮ್ ಅವರೇ ಹಾಗೂ ನ್ಯಾಷನಲ್ ಕಾಲೇಜುಗಳ ಅಧ್ಯಕ್ಷರು ಆಗಿರುವಂತಹ ಮಂಜುನಾಥ್ ಸರ್ ಅವರೇ, ಹಾಗೆ ಅವರ ಜೊತೆಯಲ್ಲಿ ಬಂದಿರುವಂತಹ ಶ್ರೀನಿವಾಸ್ ಸರ್ ಅವರೇ, ಎಲ್ಲ ಎಲ್ಲ ಅನುಯಾಯಿಗಳೇ, ವೇದಿಕೆಯನ್ನು ಅಲಂಕರಿಸಿರುವ ಅನುಯಾಯಿಗಳೇ ಮತ್ತು ಈ ಶಾಲೆ ಬಹಳ ಅಚ್ಚುಕಟ್ಟಾಗಿ ಈ ಸಂಸ್ಕೃತಿ, ಡಿವಿಜಿ ಅವರ ಸಂಸ್ಕೃತಿಯನ್ನು ಉಳಿಸ್ಕೋಬೇಕಾದ್ರೆ ಬಹಳ ಕಷ್ಟ. ಈ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಅವಿರತವಾಗಿ ಶ್ರಮಿಸ್ತಾ ಇರುವಂತಹ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಸೊನ್ನಪ್ಪ ಸರ್ ಅವರೇ, ಅದೇ ರೀತಿಯಾಗಿ ಅವರಿಗೆ ಸಾಥ್ ನೀಡ್ತಾ ಇರುವಂತಹ ಎಲ್ಲ ಶಿಕ್ಷಕ ಮಿತ್ರರು, ಇಲ್ಲಿನ ಸಂಸ್ಕೃತಿಯನ್ನು ಉಳಿಸ್ಬೇಕಾದ್ರೆ ಬಹಳ ಕಷ್ಟ ಅಂತ ಅದಕ್ಕೆ ಆ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಅವಿರತವಾಗಿ ಶ್ರಮಿಸ್ತಾ ಇರುವ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ನಮ್ಮ ಡಿವಿಜಿ ಅವರು ಅವರನ್ನು ನೆನ್ಕೊಂಡಾಗ ರೋಮಾಂಚನವಾಗುತ್ತೆ. ಇಲ್ಲಿ ನಾವೆಲ್ಲ ಈ ಕಾಲಕ್ಕೆ ನಾವು ಪುಣ್ಯವಂತರು ಅಂತ ಅಂದ್ಕೋಬೇಕು. ನಾವೆಲ್ಲ ಪುಣ್ಯವಂತರು. ಈ ಸ್ಥಳದಲ್ಲಿ ನಾವು ಈ ಕಾರ್ಯಕ್ರಮ, ಮಹತ್ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅಂದಾಗ ಬಹಳ ಸಂತೋಷ ಆಗಿದೆ ಸರ್. ನಟರಾಜ್ ಸರ್, ತಾವು ಬಂದಿದ್ದು, ತಮ್ಮ ಅನುಯಾಯಿಗಳು ತಾವು ಬಂದು ಇಲ್ಲಿಗೆ ಬಂದಿದ್ದು ಬಹಳ ಸಂತೋಷ, ನಮಗೆಲ್ಲ ಸಂತೋಷ ಆಗಿದೆ. ಮುಳಬಾಗಲ್ ತಾಲೂಕಿನ ಎಲ್ಲ ತಾಲೂಕು ಆಡಳಿತ ಪರವಾಗಿ ಮತ್ತೆ ಎಲ್ಲ ಶಿಕ್ಷಣ ಇಲಾಖೆ ಪರವಾಗಿ, ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ತಮಗೆ ಮತ್ತೊಮ್ಮೆ ಮಗದೊಮ್ಮೆ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಯಾಕೆ ಅಂದ್ರೆ ಸಾಕು. ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳು ಸಹ ಎಂ.ಆರ್. ರವಿ ಸರ್ ಅವರು ಸಾಹಿತಿಗಳು. ನಮ್ಮ ಸಾಹಿತಿಗಳನ್ನು ನೋಡಿದಾಗ ಬಹಳ ಇಷ್ಟ ಅವರಿಗೆ. ಅವರ ನಿರ್ದೇಶನ ಕೂಡ ನಮಗೆ ಬಂದಿದೆ. ಡಿವಿಜಿ ಅವರ ಮೊಮ್ಮಗ ಬರ್ತಾರೆ, ಅವರನ್ನು ಬಹಳ ಚೆನ್ನಾಗಿ ನೋಡಿಕೊಂಡು ಕಳಿಸ್ಬೇಕು. ನೋಡಿ, ಸಾಹಿತಿಗಳಿಗೆ ಸಾಹಿತಿಗಳ ಬಗ್ಗೆ ಮನಸ್ಸಿರ್ತದೆ. ನಮ್ಮ ಎಂ.ಆರ್. ರವಿ ಸರ್ ಬಹಳ ಒಳ್ಳೆಯ ಜಿಲ್ಲಾಧಿಕಾರಿಗಳು ಆಗಿದ್ದಾರೆ. ಆ ರೀತಿ ನಮ್ಮ ಸಂಸ್ಕೃತಿಯನ್ನು ಉಳಿಸೋಣ. ಇಲ್ಲಿನ ಡಿವಿಜಿ ಅವರ ಸಂಸ್ಕೃತಿಯನ್ನು ವಿದ್ಯಾರ್ಥಿಗಳಾದ ನೀವು ಪ್ರತಿ ದಿನಾನು ಮಂಕುತಿಮ್ಮನ ಕಗ್ಗವನ್ನು ಪಠಿಸ್ತಾ ಅವರ ಒಂದು ಸಂಸ್ಕೃತಿಯನ್ನು ನೀವು ರೂಢಿಸ್ಕೊಂಡೇ ಆದ್ರೆ ನೀವು ಬಹಳ ಮೇಲೆ ಎತ್ತರಕ್ಕೆ ಬೆಳಿತೀರಿ ಅಂತ ಹೇಳ್ತಾ, ಇಲ್ಲಿ ನೀವೆಲ್ಲ ಓದ್ತಾ ಇರೋದು ಕೂಡ ಒಂದು ಪುಣ್ಯ ಅಂದ್ಕೊಳ್ಳಿ. ನೀವು ಫೀಲ್ ಆಗ್ಬೇಕು, ನಾನು ಇಲ್ಲಿ ಓದ್ತಾ ಇರೋದೇ ಒಂದು ದೊಡ್ಡ ಸಾಹಸ ಅಂತ ಫೀಲ್ ಆಗಿ ಒಳ್ಳೆಯ ಉನ್ನತ ವ್ಯಕ್ತಿ, ಉನ್ನತ ಮೇರು ವ್ಯಕ್ತಿಗಳಾಗ್ಬೇಕು. ಡಿವಿಜಿ ಅಂತ ಮೇರು ವ್ಯಕ್ತಿಗಳ ತರ ಎತ್ತರಕ್ಕೆ ಬೆಳಿಬೇಕು. ನೀವೆಲ್ಲರೂ ಕೂಡ ಬಹಳ ಬಡತನದಲ್ಲಿ ಇದ್ದಾರೆ ಪಾಪ, ಬಹಳ ಬಡವರು ಸರ್ ಇಲ್ಲ ಓದ್ತಾ ಇರೋರು, ಬಹಳ ಮೈನಾರಿಟೀಸು, ಗೌರ್ಮೆಂಟ್ ಶಾಲೆ ಮಕ್ಕಳು ಅಂದ್ರೆ ಮೈನಾರಿಟೀಸ್ ಮಕ್ಕಳು ಮತ್ತೆ SC ST ಮಕ್ಕಳು ಎಲ್ಲ ಅವರೇ ಇದ್ದಾರೆ. ಬಹಳ ಏನು ಇವರಿಗೆ ತಂದೆ ತಾಯಿಗಳು ಕೂಡ ಸರಿಯಾಗಿ ಕೇರ್ ಆಗಿ ತಗೊಳ್ಳಲ್ಲ. ಆದ್ರೂ ಸಹ ನಮ್ಮ ಮೇಷ್ಟ್ರುಗಳು, ಮೇಡಮ್ನವರು, ಮುಖ್ಯ ಶಿಕ್ಷಕರು ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಇಷ್ಟು ಸ್ಟ್ರೆಂತ್ ಇದೆ ಸರ್. ಸರ್ಕಾರಿ ಶಾಲೆಗಳಲ್ಲಿ ಸ್ಟ್ರೆಂತ್ ಬಹಳ ಕಮ್ಮಿ ಆಗಿದೆ, ಆದ್ರೂ ಸಹ ಇಲ್ಲಿ ಬಹಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಬಹಳ ವಿದ್ಯಾಭ್ಯಾಸ, ಗುಣಾತ್ಮಕ ಶಿಕ್ಷಣ ಕೊಡ್ತಾ ಇರೋದಕ್ಕೆ ನಮ್ಮ ಈ ಶಾಲೆ ಬೆಳೀತಾ ಇದೆ ಅಂತ ಹೇಳ್ತಾ, ಇದನ್ನು ಹಾಗೆ ಮುಂದುವರಿಯಲಿ. ತಾವುಗಳು ಬಂದು ಈ ಮಕ್ಕಳಿಗೆಲ್ಲ ಆಶೀರ್ವಚನ ಮಾಡ್ಬೇಕು ತಾವೆಲ್ಲ. ನೀವೆಲ್ಲ ಆಶೀರ್ವಚನ ಮಾಡಿ ಈ ಮಕ್ಕಳು ಬೆಳೆಯೋದಕ್ಕೆ ನೀವು ಒಳ್ಳೆಯ ಆಶೀರ್ವಚನ ಮಾಡಿ ಹೋಗ್ಬೇಕು ಅಂತ ಕೋರ್ತಾ, ತಾವು ಬಂದಿದ್ದು ಬಹಳ ಮನಸ್ಸು ಸಂತೋಷವಾಗಿದೆ. ನಿಮ್ಮ ಊರು, ನಿಮ್ಮ ಮನೆ ಇದು, ನಿಮ್ಮ ಮನೆಗೆ ನೀವು ಬಂದಿದ್ದೀರಿ, ನಿಮ್ಮ ಮನೆ ಇದು. ಅಳಿಯ ಅಂದಾಗ ಮೊಮ್ಮಗ, ಮೊಮ್ಮಗ ಅಂದಾಗ ಇದು ಮನೇನೆ. ಅಜ್ಜಿ ತಾತ ಅವರ ಮನೆ ಅಂದ್ರೆ ಮನೆ ಇದ್ದಂಗೆ. ಬಹಳ ಸಂತೋಷದ ವಿಚಾರ, ಬಂದಿದ್ದೀರಿ, ಸಂತೋಷದಾಯಕವಾಗಿದೆ. ನಮ್ಮ ಇಲಾಖೆ ಪರವಾಗಿಯೂ ಎಲ್ಲರ ಪರವಾಗಿ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದನ್ನು ಹಾಗೆ ಆ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗ್ತೀವಿ ಅಂತ ತಮಗೆ ಹಾಮಿ ಕೊಡ್ತಾ, ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ, ಎಲ್ಲ ಇಲಾಖೆಗಳ ಪರವಾಗಿ, ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಸಮಸ್ತ ಇಲಾಖೆಗಳ ಪರವಾಗಿ, ಎಲ್ಲ ಗಣ್ಯರ ಪರವಾಗಿ, ನಾಗರಿಕರ ಪರವಾಗಿ ತಮ್ಮ ಪಾದಗಳಲ್ಲಿ ನಮಸ್ಕರಿಸುತ್ತಾ ನಾನು ಎರಡು ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಡಿವಿಜಿ.